ಮನೆಗೆ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ, ಫಾರೆಸ್ಟ್ ರೇಂಜರು ಆಚಾರ ಅಷ್ಟು ಬಿಟ್ಟರೆ ದೇವರಾಣೆ ಹೇಳ್ತೀನಿ ಏನು ಮಾಡಿಲ್ಲ ಸರ್. ಪರಿಹಾರಕ್ಕೆ ಬರ್ದಿದ್ದಾರೆ, ಅದು ಸರ್ಕಾರದಿಂದ ಕೊಟ್ಟೆ ಕೊಡ್ತಾರೆ. ಇವ್ರು ಅಲ್ಲದಿದ್ರು ಅದು ನಾವು ಕೇಳಿದ್ರು ಕೊಟ್ಟೆ ಕೊಡ್ತಾರೆ. ಏನಂದ್ರೆ ಏನು ಕೆಲಸನೂ ಮಾಡಿಲ್ಲ. ಇಷ್ಟು ದಿನ ಆದರೂ ಒಂದು DF sir ಬಂದು ಇಲ್ಲ. ನಾವು ಒಂದ್ಸತಿ ಲೆಟ್ರ್ ಕೊಟ್ಟು ಹೋಗಿದ್ದೀವಿ. ಒಂದು ವಾರದಿಂದ ನಮ್ಮ ಗ್ರಾಮಸ್ಥರು ಬಂದು ಒಂದು ಲೆಟ್ರ್ ಕೊಟ್ಟಿದ್ದೀವಿ, ಅದಕ್ಕೂ ಸಹ ಏನು ರೆಸ್ಪಾನ್ಸ್ ಮಾಡಿಲ್ಲ ಈ ಡಿಪಾರ್ಟ್ಮೆಂಟ್. ಸತ್ಯ ಹೇಳ್ತೀನಿ, ಕೆಂಪಣ್ಣ ಮಾವ ಹೇಳ್ದಂಗೆ ಈ ಡಿಪಾರ್ಟ್ಮೆಂಟ್ ಅನ್ನು ಮರ್ಜ್ ಮಾಡ್ಬೇಕಂತ ನಂದು ಅನಿಸಿಕೆ. ಯಾಕಂದ್ರೆ ಒಂದೇ ಒಂದು ರೆಸ್ಪಾಂಡ್ ಮಾಡದೇ ಇರೋದು ನಮ್ಮ ಕೆರೆಗಟ್ಟೆಯಲ್ಲಿ ಇರೋದಂತ ಡಿಪಾರ್ಟ್ಮೆಂಟ್. ಸತ್ಯ ಹೇಳ್ತೀನಿ, ಯಾಕಂದ್ರೆ ಆ ಮನೇಲಿ 3 ಜನ ಹೆಣ್ಮಕ್ಳು, ಹೆಣ್ಮಕ್ಳ ಕಷ್ಟ ನನಗೆ ಏನಂತ ಗೊತ್ತು. ನಮ್ಮ ಮನೇಲಿ ನಾವು ಹೆಣ್ಮಕ್ಳು ಇರೋದು. ಆ ಗದ್ದೆ 2.5 ಎಕರೆ ಗದ್ದೆ ಅವಳು ಬೇಸಾಯ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ನೆಟ್ಟಿಗೆ ಹೋಗಿದ್ದೀವಿ. ಸೊ ಹಾಗಾಗಿ ನಂಗೆ ಗೊತ್ತಿದೆ ಅವಳು ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂದ್ರೆ 1.5 ಇಡೀ ಗದ್ದೆ ನೆಟ್ಟಿ ಮಾಡಕ್ಕೆ ಇಡೀ ಏನಂದ್ರೆ ಏನೂ ಇಲ್ಲ ಈಗ ಆ ಗದ್ದೆಲಿ. ಅಂತ ಪರಿಸ್ಥಿತಿಲಿ ಇದ್ರು ಯಾರು ರೆಸ್ಪಾಂಡೇ ಮಾಡಿಲ್ಲ. ಸತ್ಯ ನಾನು ಹೇಳ್ತೀನಿ, ನಮ್ಗೆ ನಿಜ ಹೇಳ್ತೀನಿ, ಬಂದಿದ್ದಾರೆ ಶೀರ್ಲಿಗೆ ಎಲ್ಲರೂ ಬಂದಿದ್ದಾರೆ, ಬಂದು ನೋಡಿ ಹೋಗಿದ್ದಾರೆ. ಬಿಟ್ರೆ ನಮ್ಗೆ ನಿಜವಾಗ್ಲೂ ಹೇಳ್ತೀನಿ ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಬಂದು ನಮಗೆ ಒಂದು ಆನೆನ ಹಿಡಿಬೇಕು ಸರ್, ಇಲ್ಲ ಅಂದ್ರೆ ಅದನ್ನು ಓಡಿಸ್ಬೇಕು. ಓಡಿಸಿದ್ರೆ ಬೇರೆಯವರಿಗೂ ಪ್ರಾಬ್ಲಮ್. ಯಾಕಂದ್ರೆ ಕೆರೆಗಟ್ಟೆ ಬರ್ಬೋದು, ಅಲ್ಲೂ ಜನ ಇದ್ದಾರೆ, ಹುಲ್ಗಾರ್ ಬೈಲು ಬೇರೆ ಕಡೆ ಹೋಗಿ ಅವ್ರಿಗೆ ತೊಂದರೆ ಮಾಡಬಾರ್ದು. ಒಟ್ನಲ್ಲಿ ನಮ್ಗೆ ಅದನ್ನು ಹಿಡಿಬೇಕು, DF sir ಬರಬೇಕು, ನಮ್ಗೆ ಅದು ಕರೆಕ್ಟಾಗಿ ಒಂದು ಇದನ್ನು ಕೊಡ್ಬೇಕಂತ ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ.
ನಮ್ಮ ಬಹುಶಃ ನಮ್ಮ ಎಲ್ಲರ ಒಕ್ಕರಳ ಕೂಗಿಗೆ ಕರೆಗೆ ಬೇಕು ಅದು ಒಂದೇ ಅಂತ ತಿಳ್ಕೊಂಡಿದ್ದೀವಿ. ನಮ್ಮ ಜಿಲ್ಲಾ ನಾಯಕರು ಮಾತಾಡಿ ಆದ್ಮೇಲೆ ಮತ್ತೆ ನಾವು ನಮ್ಮಲ್ಲಿರ್ತಕ್ಕಂಥ ಪ್ರಾಬ್ಲಮ್ಗಳನ್ನ ಇನ್ನೊಂದ್ಸತಿ ನಾವು ಮಾತಾಡ್ಕೊಂಡು ಆನಂತರ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಬಂದಿರತಕ್ಕಂಥ ಅಷ್ಟು ಜನನು ನಿರಂತರ ಈಗಾಗಲೇ ಅರುಣ್ ಕುಮಾರ್ ಅವ್ರು ಹೇಳ್ದಂಗೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನಿಮಗೆ ನ್ಯಾಯ ಕೊಡಿಸೋವರೆಗೂ, ನಿಮ್ಮ ಅನ್ಯಾಯವನ್ನ ಕೊನೆಗಾಣಿಸೋವರೆಗೂ, ನಿಮ್ಗೆಲ್ಲರಿಗೂ ಆನೆಯನ್ನ DF ಹಿಡಿತಾರೋ, ಗಾರ್ಡ್ ಹಿಡಿತಾರೋ, ಫಾರೆಸ್ಟ್ ಹಿಡಿತಾರೋ, ಪೊಲೀಸ್ ಹಿಡಿತಾರೋ, ಇಲ್ಲ ನಮಗಿದ್ದವ್ರು ಕರ್ಕೊಂಡಾಗ ನೀವು ಬನ್ನಿ ಅಂತೇಳಿ ಇಳಿಸ್ತಾರೋ, ಬೇರೆ ಕಡೆ ತಗೊಂಡೋಗ್ತಾರೋ, ಅದನ್ನ ಏನ್ ಮಾಡ್ತಾರೆ ಅಂತೇಳಿ ಅವ್ರು ಬಂದಿದ್ದಾರೆ. ಅವ್ರ ಹತ್ರ ಕೇಳೋಣ. ನಿಮ್ಗೆಲ್ಲರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೇದಾಗೋವರೆಗೂ ನಿರಂತರ ಹೋರಾಟದಲ್ಲಿ ನಾವೆಲ್ಲ ಇರ್ತೀವಿ ಅಂತೇಳಿ ಮತ್ತೆ ನಮಸ್ಕಾರ. ಜೈ ಹಿಂದ್.
ಮೊದಲ ಆಗ್ರಹ ಇದೆ. ಇನ್ನೊಂದು, ಅದು ದಾಟಿದ್ರೆ, ಹೊಳೆ ದಾಟಿದ್ರೆ ಇನ್ನೊಂದು 4-5 ಮನೆ ಇದಾವೆ. ಆನೆ ಇವತ್ತು ಅವ್ರ ಮನೆಗೆ ಹೋಗಿದೆ. ನಿನ್ನೆ ಅವ್ರೇನೋ ಪಟಾಕಿ ಹೊಡೆದ್ರು ಅಂತೇಳಿ ನಿಂತಲ್ಲೇ 15 ಅಡಿಕೆ ಮರನ ಪುಡಿ ಮಾಡಿ ಬಂದಿದೆ ಅಂತ. ಆ ಕಾರಣದಿಂದ ಆನೆ ಬಹಳ ಅಗ್ರೆಸಿವ್ ಆನೆ ಇದೆ. ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತದೆ, 100% ಅಟ್ಯಾಕ್ ಮಾಡ್ತದೆ. ನೀವೇನಾದ್ರು ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾಳೆ ನಿಮ್ಮ ಸರ್ಕಾರ 15 ಲಕ್ಷ ರೂಪಾಯಿ ಚೆಕ್ ಹಿಡ್ಕೊಂಡು ಯಾರಿಗಾರು ಅನಾಹುತ ಆಗಿ ಬಂತು ಅಂತ ಹೇಳಿದ್ರೆ ಅವತ್ತು ಅದರ ಪರಿಣಾಮವನ್ನು ನೀವು ಈ ರೀತಿ ಅಲ್ಲ ಉಗ್ರವಾಗಿ ಎದುರಿಸಬೇಕಾಗ್ತದೆ. ಆ ಚೆಕ್ನ ಹೇಗೆ ವಾಪಸ್ ಕಳಿಸ್ತೀವಿ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು ಸರ್ಕಾರ. ನಿಮಗೆ ಖಂಡಿತ ಮಾತಿನ ಮೇಲೆ ನಿಮಗೆ ಬದ್ಧತೆ ಇಲ್ಲ.
ಮಾತಿನ ಮೇಲೆ ನಿಮಗೆ ಬದ್ಧತೆ ಇಲ್ಲ. ಮೊನ್ನೆ ಇಲ್ಲಿ ಪ್ರತಿಭಟನೆ ಆದಂತ ಸಂದರ್ಭದಲ್ಲಿ ನೀವು ಇಲಾಖೆಯವರು ಸರ್ಕಾರದವರು ನುಂಚಿಕೊಳ್ಳಿಕ್ಕೋಸ್ಕರ 17ನೇ ತಾರೀಕು ನವೆಂಬರ್ 17ಕ್ಕೆ ಇಲ್ಲಿ ಜನಸಂಪರ್ಕ ಸಭೆಯನ್ನ ಮಾಡ್ತೇವೆ, ಎಲ್ಲ ಸಮಸ್ಯೆಯನ್ನ ಬಗೆಹರಿಸ್ತೇವೆ, ಮಾಡ್ತೀವಿ, ಒಂದು ಕುಟುಂಬಕ್ಕೆ ಕೊಡಬೇಕಾದಂತ ಪರಿಹಾರವನ್ನು ಕೊಡ್ತೀವಿ ಅಂತಕ್ಕಂಥ ಜೀವನ ಇದೆ. ಆ ಜೀವನ ನೀವು ಯಾಕೆ ಇಂಪ್ಲಿಮೆಂಟ್ ಮಾಡ್ತೀವಿ? ಯಥಾವತ್ತು ಇರೋದನ್ನ ಮಾಡಿ, ನಿಮ್ಮ ಮನೆಯಿಂದ ಕೊಡೋದು ಬೇಡ, ನಿಮ್ದಲ್ಲ ಅದು, ಸರ್ಕಾರ ಆರ್ಡರ್ ಮಾಡಿರ್ತಕ್ಕಂಥದ್ದು, ಸರ್ಕಾರ ಕೊಡ್ತಕ್ಕಂಥದ್ದು. ನೀವು ಯಾಕೆ ಇಂಪ್ಲಿಮೆಂಟ್ ಮಾಡೋದಿಲ್ಲ? ನಿಮ್ಗೇನು ಸಮಸ್ಯೆ ಅದರಿಂದ? ನಿಮ್ದು ಯಾರ್ದೋ ತಲೆ ಹೋಗ್ತದೆ ಅಂತ ನೀವು ಯೋಚನೆ ಮಾಡ್ತೀರಾ, ಅಥವಾ ಯಾಕೆ ಕೊಡಬೇಕು ಅಂತ ನಿಮ್ಗೇನಾದ್ರು ಧೋರಣೆನಾ?
ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳಿರ್ತದೆ. ಅಧಿಕಾರಿಗಳೇ ಚುನಾಯಿತ ಪ್ರತಿನಿಧಿಗಳಿರ್ತಾರೆ. ನಮ್ಮ ಚುನಾಯಿತ ಪ್ರತಿನಿಧಿಗಳು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇಂದಾನೆ 5 ವರ್ಷ ಕಳೆದು 6ನೇ ವರ್ಷ ಆಯ್ತು. ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇದು. ಆ 5ರಿಂದ 6 ವರ್ಷಕ್ಕಾದ್ರೂ ಸಹ ಎಲ್ಲ MLAಗಳು ಸಮೃದ್ಧಿಯಿಂದ ಇದ್ದಾರೆ. MLAಗಳಿಗೆ ಬೇಡ. ಸ್ಥಳೀಯ ಸಂಸ್ಥೆ ಇದ್ರೆ, ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ರೆ ಜಿಲ್ಲಾ ಪಂಚಾಯತಿಯಲ್ಲಿ ಅಥವಾ ತಾಲೂಕ್ ಪಂಚಾಯತಿಯಲ್ಲಿ ಕುಟ್ರಿಕೆ ಹಾಕ್ತಾರೆ, ಯಾಕೋ ಏನಾಗಿದೆ ಹೋಗಿ ನೋಡ್ರ ಅಂತ ಹೇಳ್ತಾರೆ. ಇಲ್ಲಿ ಯಾರು ಹೇಳೋರು ಕೇಳೋರಿಲ್ಲ. ಶಾಸಕರಿಗೆ ಹೇಳೋದ್ರ ಬಗ್ಗೆ ಕಾಳಜಿ ವಹಿಸಲ್ಲ. KDP ಮಾಡಿ ಸ್ವಾಮಿ ಮಾಡಿ, ಇದೆಲ್ಲ ಸಮಸ್ಯೆಯನ್ನು ಚರ್ಚೆ ಮಾಡಿ ಅಂತ ನಾವು ಹೇಳ್ತಿದ್ವು. ಪದೇ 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 ನಾವು ಅವರಿಗೆ ಬೈತಾನೆ ಇರ್ತಿದ್ವು. ಅವ್ರು KDPನೂ 6 ತಿಂಗಳಿಗೆ ಒಂದು ಮಾಡ್ತಾರೆ, ಬೇಕಾಬಿಟ್ಟಿ ಮಾಡಿ ಹೋಗ್ತಾ ಇರ್ತಾರೆ. ಇಲ್ಲಿ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಇದ್ರೆ ಅವ್ರು KDP ಆಯ್ತು, ನೀವು 6 ತಿಂಗಳಿಗೆ ಒಂದು ವರ್ಷಕ್ಕೆ ಮಾಡಿ. ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಇಲ್ಲ ಅಂತ ಸಂದರ್ಭ ನಾವು ಶಾಸಕರಿಗೆ 3 ತಿಂಗಳು ಸರಿಯಾಗಿ KDP ಮಾಡ್ರಿ ಅಂತ ಹೇಳಿದ್ರೆ, ಆ KDP ಆಸ್ಪತ್ರೆ ಇದೆ, ಇಲ್ಲಿರ್ತಕ್ಕಂಥ ಗ್ರಾಮೀಣ ಭಾಗದ ಜನರಿಗೆ ಅನ್ಯಾಯ ಆಗಿದ್ದಂಗೆ ನಾವು ಅವರಿಗೆ ಒಂದು ಆಸ್ಪತ್ರೆಗೆ ಒಂದು ಇಬ್ಬರು ಬಡವರಿಗೆ ಅನುಕೂಲ ಆಗಿ ಡಾಕ್ಟರ್ ಹಾಕ್ಸ್ಬೇಕು ಅಂತಕ್ಕಂಥ ಭಾವನೆಗಳು ಶಾಸಕರು ಆರೋಗ್ಯ ಮಂತ್ರಿ ಹೇಳಿ ಮಾಡಿಸ್ಬೇಕು. ಇದನ್ನ ಅದನ್ನು ಮಾಡಲ್ಲ. ಬಡಪಾಯಿಗಳಿಗೆ ಯಾವುದೇ ರೀತಿ ಒಂದು ಒಳ್ಳೆ ರೀತಿ ಸವಲತ್ತು ಇಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಅದರೆಲ್ಲ ವಿರುದ್ಧವಾಗಿ ಇವತ್ತು bjp ಪ್ರತಿಭಟನೆ ಹಮ್ಮಿಕೊಂಡಿದೆ. ಬಿಜೆಪಿಯಿಂದ ನಾವು ಹೋರಾಟ ಮಾಡ್ತಾ ಇದೀವಿ.
ಈಗ DF ಬರ್ತಾರ ಇಲ್ಲ?
ಬರ್ತಾರೆ, ಬರ್ತಾರೆ ಸರ್.
ಅದನ್ನ ಕೇಳಿ ಸರ್.
ಅಲ್ಲಲ್ಲ,
ರೆಸ್ಪಾನ್ಸಿಬಲ್ ಮಾಡ್ತಾರೋ ಅದು ಬಿಟ್ಟಾದ್ಮೇಲೆ ನಮ್ಗೆ MLA responsible ಮಾಡ್ಬೇಕು. ನಾವು ಅಧಿಕಾರಿಗೆ ಹೋರಾಟ
ಸ್ಪೆಷಲ್ ಅಲ್ಲಿ ರಿಹ್ಯಾಬಿಟೇಷನ್ ಪ್ರಶ್ನೆ ಇದೆ.
ಅವ್ರು ಬರ್ಬೇಕು, ಅವ್ರು ಮಾತಾಡ್ಬೇಕು, ಅವ್ರು ಏನ್ ರೆಸ್ಪಾನ್ಸಿಬಲ್ ಬರ್ತಾರೋ ಅದನ್ನ ಅದಕ್ಕೆ ಹೋರಾಟ
ನಾವು ಬಂದ ಮೇಲೆ ಒಂದ್ ನಿಮಿಷ, ಒಂದ್ ನಿಮಿಷ. ನಾವ್ ಇಷ್ಟು ಜನ ಬಂದಿದ್ದಿಲ್ಲಿ ಪುರ್ಸೊತ್ತುಂಟು ಅಂತಲ್ಲ, ಯಾರೋ ಒಬ್ಬ ಅಥಾರಿಟಿ ಇರೋವನ ಹತ್ರ ಮಾತಾಡೋಗ್ಬೇಕು. ಅಲ್ಲ, ಮಾತಾಡಿ, ಈಗಲೇ ಮಾತಾಡಿ, ಬರ್ಬೇಕು.
ಅಲ್ಲ, ಬರ್ಲೇಬೇಕು. ಬರ್ಲಾದ್ರೆ ನಾವೇನು ಹೇಳೋ ಪ್ರಶ್ನೆ ಇಲ್ಲ. ಅದು ಬೇಕಾದ್ರೆ ಸಂಜೆ ಆಗ್ಲಿ ರಾತ್ರಿ ಆಗ್ಲಿ ಅಂತ ಕೂರ್ತೀವಿ ನಾವು.
ನಾವು ಕುತ್ಕೊಳ್ತೀವಿ. ನಾವು DF sir ಬರ್ದೆ ನಾವು ಖಂಡಿತ ಮಲಗಿದ್ರು ಪರವಾಗಿಲ್ಲ, DF ಸರ್ಗೋಸ್ಕರ ನಾವು ಬಂದಿರೋದು.
ಈಗಲೇ ಮಾತಾಡಿ ಸರ್, ಎಲ್ಲರಿಗೂ.
ನಾವು ಈ ವಿಚಾರಕ್ಕೆ ನಾವು ಅದು ಏನ್ ಬೇಕಾದ್ರೂ ನಾವು ಹೋರಾಟ ಕೇಳಿದ್ರೆ ಹೋರಾಟ ಮಾಡೋಣ. ಯಾಕಂದ್ರೆ ಹಿಂದೆಲ್ಲ ಬೇರೆ ಬೇರೆ ಪಟ ಪಟ ಎಲ್ಲ ಮಾಡ್ತಿದ್ರು. ಈಗ ಜನರು ಮತ್ತೆ ಯಥಾ ಪ್ರಕಾರ ಬಂದ್ರು. ಆ ರೀತಿ ಆಗಿದ್ದಂಗೆ ನೋಡ್ಕೋಬೇಕಾಗಿ ಜವಾಬ್ದಾರಿ ಅಧಿಕಾರಿಗಳಿರ್ತದೆ, ರಾಜಕಾರಣಿಗಳಿರ್ತದೆ. ಹಾಗಾಗಿ.
ಆನೆ ಬಂದಿದೆ. ಮನೆಗೆ ಆನೆ ಬಂದು ಅಲ್ಲಿ ಗದ್ದೆಲೆ ಒಂದು 2.5 ಎಕರೆ ಜಮೀನವರು ಗದ್ದೆ ಮಾಡಿದ್ರು, ಅದಷ್ಟನ್ನು ತಿಂದಿದೆ. 15 ದಿನದಿಂದ ಮನೆ ಹತ್ರನೂ ಬರುತ್ತೆ, ಅಲ್ಲೂ ಬರುತ್ತೆ, ಓಡಾಡ್ತಿರತ್ತೆ. ನಮ್ಗೆಲ್ರಿಗೂ ಭಯ ಸ್ಟಾರ್ಟ್ ಆಗಿದೆ. ಅವ್ರ ಮನೆಗೆ ನೀರು ಬರ್ತಾ ಇಲ್ಲ ಕುಡಿಯೋಕ್ಕೆ. ಈ ಆನೆಯಿಂದಾಗಿ ಎಲ್ಲಿಗೆ ಹೋಗೋಕ್ಕೂ ಭಯ. ನಾವು ಬಸ್ ಹಿಡಿದು ಓಡ್ಕೊಂಡು ಬರೋದು ಅರ್ಧ ದಾರಿ ತನಕ. ಇವ್ರಿಗೆ ಇನ್ನು ಆನೆನೇ ಹಿಡಿಯೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದು ಆನೆ ಬಂದಿದೆ ಅಂತ ಹೇಳಕ್ ಒಂದು ಮೈಕ್ ಹಾಕಿದ್ದಾರೆ, ಅದು ಯಾರಿಗೂ ಕೇಳೋದೇ ಇಲ್ಲ. ಆ ಥರದ್ದೊಂದು ಮೈಕ್ ಹಾಕಿದ್ದಾರೆ, ಆ ಥರ ವ್ಯವಸ್ಥೆ ಇದೆ ಇಲ್ಲಿ. ಇನ್ನೇನು ಹಿಡಿತಾರೋ ಏನು ಮಾಡ್ತಾರೋ ನಮ್ಗಂತೂ ಗೊತ್ತಿಲ್ಲ. ಬಂದು 15 ದಿನದಿಂದ ಅಲ್ಲೇ ಇದೆ, ಆದ್ರೂ ಅವ್ರಿಗೆ ಬರಕ್ಕೆ ಇಷ್ಟು ದಿನ ಆಗಿದೆ.
ಅರ್ಜಿ ಕೊಟ್ಟು ಒಂದು ವಾರ ಆಯ್ತು ಸರ್, ಒಂದ್ಸರಿನೂ ಭೇಟಿ ನೀಡಿಲ್ಲ ಸರ್ ಅಲ್ಲಿ.
ಅರ್ಜಿಗೆ ಒಂದೇ ಒಂದು ರೆಸ್ಪಾನ್ಸ್ ಇಲ್ಲ ಸರ್.
ಯಾರು ಏನ್ ಮಾತಾಡಿದ್ರು ಏನೂ ಇಲ್ಲ.
ಬರ್ತಿದ್ದಾರೆ ಡಿಪಾರ್ಟ್ಮೆಂಟ್ ಅವರು, ಬಂದು ಫೋಟೋ ತೆಗಿತಾರೆ, ಫೋಟೋನ ಎಲ್ಲರಿಗೂ ಫಾರ್ವರ್ಡ್ ಮಾಡ್ತಾರೆ, ಹೋಗ್ತಾರೆ.
ಇವ್ರು ಬರ್ತಾರೆ, ಫೋಟೋ ತೆಗಿತಾರೆ, ಅದನ್ನ ಅವರೇ ಮಾಡ್ತಾ ಇದ್ದಾರೆ, ಮನೆಯವರೇ ಮಾಡ್ತಾ ಇದ್ದಾರೆ.
ಆದ್ರೆ ಏನು ರೆಸ್ಪಾನ್ಸ್
ಸೀತಾ ಅವರೇ ಡೈಲಿ ಫೋಟೋಗಳದ್ದು ಅಪ್ಡೇಟ್ ಕೊಡ್ತಾ ಇದ್ದಾರೆ. ಇವ್ರು ಬಂದು ರೋಡಲ್ಲಿ ಜೀಪಲ್ಲಿ ಬಂದು ಫೋಟೋ ತೆಗೆದು ಹೋಗುವಂತ ಅವಶ್ಯಕತೆ ಏನಿದೆ? ಅಟ್ಲೀಸ್ಟ್ ಅವ್ರ ಮನೆಗೆ ನೀರ್ ಬರ್ತಾ ಇಲ್ಲ, ಒಂದ್ ವಾರ ಆಯ್ತು, ಅದನ್ನ ಕುಡಿಯೋಕ್ಕೂ ನೀರಿಲ್ಲ. ಆ ನೀರಿನ ವ್ಯವಸ್ಥೆನಾದ್ರೂ ಮಾಡ್ಕೊಟ್ಟು ಹೋಗ್ಬೋದಿತ್ತಲ್ಲ. ಏನೂ ಮಾಡಕ್ಕಾಗಲ್ಲ ಅಂದ್ರೆ ಮತ್ತಿನ್ನೇನಕ್ಕಿದ್ದಾರೆ?
ಬದುಕೋದು ಹೇಗೆ?
ನಾವು ನಿಜ ಹೇಳ್ತೀನಿ, 20 ದಿನದಿಂದ ಇಡೀ ಕೆಳಶಿರ್ಲಿಗೆ ಅಂದ್ರೆ ಅದು ಆನೆ ಕೂಗಿದ ಸೌಂಡ್ ಪ್ರತಿ ಒಂದು ಮನೆಗೂ ಕೇಳ್ತುಂಟು.
ನಾವು ಬದುಕೋದು ಹೇಗೆ? ಅಲ್ಲಿಂದ ಡೈಲಿ ನಾವೇ ಮನೆಗ್ ಬರ್ತಾ ಇಲ್ಲ.
20 ದಿನದಿಂದ ಯಾರು ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ.
ಸರ್, ಇದು ಒಂದು ಮನೆಯಲ್ಲಿ ನಿದ್ರೆ ಮಾಡ್ದೇನೆ 15 ದಿವಸ ಆಗಿದೆ ಸರ್. ಹೆಣ್ಮಕ್ಳನ್ನೆಲ್ಲ ಮದುವೆ ಮಾಡಿಕೊಟ್ಟು ಹೊರಗಡೆ ಊರಿಗೆ ಹೋಗಿದ್ದಾರೆ. ಅವರೆಲ್ಲ ತಂದೆ ತಾಯಿ ರಕ್ಷಣೆಗೆ ಬಂದು ಅವ್ರ ಮನೇಲಿ ಉಳಿದು ಕಾವಲು ಮಾಡ್ತಾ ಇದ್ದಾರೆ. ಇವ್ರ ಪರಿಸ್ಥಿತಿ ಆ ಥರ ಇದೆ. ಹಾಗಾಗಿ ಇಲ್ಲಿ ಗ್ರಾಮಸ್ಥರೆಲ್ಲ ಮೀಟಿಂಗ್ ಮಾಡಿ ನೀವು ಹಿರಿಯ ಆಫೀಸರ್ ಅಂತ ಹೇಳ್ಕೊಂಡು ನಿಮ್ಮ ರೇಂಜರ್ ಮೂಲಕ.
ಆನೆ ದಾಳಿ ಆಗಿದೆ ಅಂದ ತಕ್ಷಣ ಶಿವಣ್ಣ ಹೇಳಿದ್ರು, ನಾವು CCF ವರ್ಗೂ ಕೇಳಿದ್ವಿ, ಇದೊಂದು ಫಾರ್ಮಾಲಿಟಿ ಕಾರ್ಯಕ್ರಮ, ದೊಡ್ಡ ಸಂಖ್ಯೆನಲ್ಲಿ ಪೊಲೀಸರು ಬರೋದು, ಇಲಾಖೆ ಅಧಿಕಾರಿಗಳು ಬರೋದು. ನಮಗ್ ಬೇಜಾರು ಅಂತ ಹೇಳಿದ್ರೆ ಶಾಸಕರು ಕಾಂಗ್ರೆಸ್ ಪಕ್ಷದವರು ನಮಗವತ್ತು ಹೇಳಿದ್ರು ಈ ಹೋರಾಟ ಪಕ್ಷಾತೀತವಾಗಿರ್ಬೇಕು ಅಂತ. ಆ ಹೋರಾಟ ಪಕ್ಷಾತೀತವೇ, ಆದ್ರೆ ಸರ್ಕಾರದ ವಿರುದ್ಧ, ಅದು bjp ಸರ್ಕಾರ ಇರಲಿ ಕಾಂಗ್ರೆಸ್ ಸರ್ಕಾರ ಇರಲಿ, ನಮ್ಮ ಬದುಕಿನ ಪ್ರಶ್ನೆ ಬಂದಾಗ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಇವ್ರು ಬಂದು ಇವರು ನಮ್ಮ ಜೊತೆ ಸೇರ್ಕೊಂಡು. ನಾನು ಕೇಳಿದೆ, ಈ ಫಾರ್ಮಾಲಿಟಿಯ ಕಾರ್ಯಕ್ರಮವೊಂದನ್ನು ಮಾಡೋದಕ್ಕೆ ಇಷ್ಟೆಲ್ಲ ದೊಡ್ಡ ವ್ಯವಸ್ಥೆ ಬೇಕಾ? ಇದನ್ನ ಅರಣ್ಯ ಇಲಾಖೆ ತೆಗೆದುಬಿಟ್ಟು ಆನೆ ದಾಳಿ ಸಾಂತ್ವನ ಕೇಂದ್ರ ಅಂತ ಮಾಡಿಬಿಡಿ. ಸತ್ತವರು ನೀವು ಅಲ್ಲಿಗೆ ಬರೋದು, ಇಷ್ಟೆಲ್ಲ ದೊಡ್ಡ ವ್ಯವಸ್ಥೆ, ಇವರಿಗೆಲ್ಲ ಸಂಬಳ ಇದೆ ಸರ್ ಜನಗಳ ತೆರಿಗೆ ದುಡ್ಡಲ್ಲಿ. ಇಷ್ಟೊಂದು ಜನ ಬಂದು ನಿಂತ್ಕೊಂಡು 20 ಲಕ್ಷ ರೂಪಾಯಿ ಚೆಕ್ ಕೊಡಕ್ ಇಷ್ಟು ದೊಡ್ಡ ಸಂಭ್ರಮ ಆದ್ರೆ, ಮತ್ತೊಂದಿನ ಮಂತ್ರಿ ಬರೋದು, ಇನ್ನೊಂದಿನ ಇನ್ಯಾರೋ ಬರೋದು, ಅವ್ರ ಹಿಂದ್ಗಡೆ ವ್ಯವಸ್ಥೆಗಳು ಬರೋದು, ಇದ್ರ ಬದಲು ಆನೆ ದಾಳಿಯ ಸಾಂತ್ವನ ಕೇಂದ್ರ ಅಂತ ಮಾಡಿ ನಿಮ್ಮ ಅರಣ್ಯ ಇಲಾಖೆ ಅಂತ ತೆಗೆದು. ಇಲ್ಲ ಅಂತಂದ್ರೆ ಇದು ಔಟ್ ಆಫ್ the box. ಆದ್ರೂ ಅವತ್ತು ಹೇಳಿದೆ, ನಮ್ ಜನಕ್ಕೆ ಫ್ರೀ ಹ್ಯಾಂಡ್ ಕೊಟ್ಬಿಡಿ ಸರ್. ಕಾಡಲ್ಲಿ ಬದುಕಿದವ್ರು ನೀವೆಲ್ಲ, ನೀವು ಕಾಲೇಜಲ್ಲಿ ಓದ್ ಬಂದವರು, ಈ ಜನ ಇದೇ ಕಾಡಲ್ಲಿ ಬದುಕಿದವ್ರು, ಇವರು ಇದೇ ಕಾಡಲ್ಲಿ ಬದುಕು ಕಟ್ಕೊಂಡವ್ರು. ಈಗ ಇವರ ಬದುಕಿಗೆ ತೊಂದರೆ ಆಗುತ್ತೆ ಅಂತ ಆದ್ರೆ ನಾವು ಕಾನೂನಿಗೋಸ್ಕರ ಬದುಕಲ್ಲ ಸರ್. ಇಲ್ಲಿ ಪೊಲೀಸವ್ರು ಇದ್ದಾರೆ, ಕಾನೂನಿಗೋಸ್ಕರ ಬದುಕೋದಲ್ಲ ನಾವು, ನಮ್ಮ ಬದುಕಿಗಾಗಿ ಕಾನೂನನ್ನ ಮಾಡ್ಕೊಂಡಿದೀವಿ ನಾವು ಬದುಕಿಗಾಗಿ ಕಾನೂನು ಮಾಡ್ಕೊಂಡಿದೀವಿ. ಅವ್ರು ಹೇಳಿದ್ರೆ ಆನೆ ಬಹಳ ಪೊಲೈಟ್ ಇದೆ ಅಂತ. ಆನೆ ಗೊತ್ತಿಲ್ಲ ಇವ್ರು DFO, ಇವ್ರು CCF, ಇವ್ರು ಸಬ್ ಇನ್ಸ್ಪೆಕ್ಟರ್, ಕಾನ್ಸ್ಟೇಬಲ್, ಇವ್ರು ಮೈಕ್ ಒನ್ನು ಅಂತ ಆನೆಗೆ ಗೊತ್ತಾ ಸರ್ ಇದು?
ಗೊತ್ತಾ? ಇವನ್ ಮಂತ್ರಿ, ಇವನ್ ಶಾಸಕ, ಇವನ್ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಅಂತ ಆನೆ ಬಿಡುತ್ತಾ?
ಸರ್, ಕೇಳಿ ನೋಡಿ, ಅದ್ರ ಬಗ್ಗೆ ಕೇಳಿ ನೋಡಿ, DF ಬಂದಿಲ್ಲ ಅಂತ ಕೇಳಿ ನೋಡಿ ಅದ್ರ ಬಗ್ಗೆ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ
ಅದು ಸೀತೆ ಮನೆ ಮಾತ್ರ ಗೊತ್ತಿರೋದು ಆನೆಗೆ.
ಸರ್, ನಾವು ಯಾರು, ಒಂದ್ ನಿಮಿಷ ಇರೋಣ. ನಾವು ಇಲ್ಲಿರೋರು ಎಲ್ಲರೂ ಸೇಫ್ ಝೋನ್ ಅಲ್ಲಿ ಇರೋದ್ರಿಂದ ನನ್ನನ್ನು ಸೇರದಂಗೆ ನಮ್ಮೂರಿಗೂ ಆನೆ ಬಂದಿದೆ. ಆದ್ರೆ ಈ ಜನಗಳು ಎದುರಿಸ್ತಾ ಇರುವಂತ ಕಷ್ಟ ಅನ್ಲೆಸ್ ಅಧಿಕಾರಿಗಳಿಗೆ, ಈ ಕ್ಷೇತ್ರದ ಶಾಸಕರಿಗೆ, ಜಿಲ್ಲಾಡಳಿತಕ್ಕೆ ಫೀಲ್ ಆಗದೆ ಇದ್ರೆ ಅಕ್ಕ ನಿಮ್ಗೆ ಅನಿಸ್ಬೇಕಾ ಹೆಣ್ಮಗಳು ಎದ್ ನಿಂತು ಮಾತಾಡ್ಬೇಕಾದ್ರೆ? ಹಂಗಾಗಿ ಪೊಲೀಸ್ ಅವರಿಗೂ ಹೇಳ್ತೇನೆ ನಾನು, DFO ಸಾಹೇಬ್ರೆ, ಇದು ಬಹಳ ಡೆಡ್ಲೈನ್ಗೆ ಬಂದಿದೆ ಸಮಸ್ಯೆ. ಪೊಲೀಸ್ ಅವರೇ, ನೀವು ಇವತ್ತು ಇಲ್ಲಿ ಲಾ ಅಂಡ್ ಆರ್ಡರ್ ಪ್ರೊಟೆಕ್ಷನ್ಗೆ ಬಂದಿದ್ದೀರಿ, ಸಂತೋಷ. ನೀವು ನಿಮ್ಮ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ಹೇಳಬೇಕು, ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಆನೆ ದಾಳಿಗೆ ಏನಾದರೂ ಇನ್ನೊಂದು ಘಟನೆ ಹೆಚ್ಚು ಕಡಿಮೆ ಆದ್ರೆ, ಆಗದೆ ಇರಲಿ ಅಂತ ಕೇಳ್ಕೊಳ್ಳೋದು ನಾವು, ಆದ್ರೆ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಕಾನೂನು ಕೈ ಮೀರುತ್ತೆ, ಕಾನೂನು ಕೈ ಮೀರುತ್ತೆ. ಇವತ್ತು ಆನ್ಸರಬಲ್ ಅವರು, ನಾಳೆ ನಿಮ್ಮ ಇಲಾಖೆಯೂ ಆನ್ಸರಬಲ್ ಆಗುತ್ತೆ. ಯಾರಿಗೂ ಇಂಡಿವಿಜುವಲ್ ಹೇಳ್ತಾ ಇಲ್ಲ ನಾನು, ಪರಿಸ್ಥಿತಿ ಹಂಗಿದೆ, ವಾತಾವರಣ ಹಂಗಿದೆ. ನೀವು ಆನೆ ಬಂತು ಅಂದ್ರೆ ಯಾರಿಗೆ ಫೋನ್ ಮಾಡಬೇಕು? DF ಅವರೇ, ನನ್ನ ಹತ್ರ ನಿಮ್ಮ ನಂಬರ್ ಇಲ್ಲ, ನಮ್ಮೂರಲ್ಲಿ ಯಾರು ಫಾರೆಸ್ಟ್ರು ಓಡಾಡೋರ್ದಿದೆ, ಒಂದು ಹೆಲ್ಪ್ ಲೈನ್ ಮಾಡ್ಬೋದಾ? ಆನೆ ಎಲ್ಲೆಲ್ಲಿ ಸೈಟ್ ಆಗುತ್ತೆ ನಮ್ಮ ಮೂರು ತಾಲೂಕುಗಳಲ್ಲಿ, ಜನ ಇರುವ ಜಾಗಗಳಲ್ಲಿ ಒಂದು ಕಾಮನ್ ಆಗಿರುವಂತ ಹೆಲ್ಪ್ ಲೈನ್ ಮಾಡ್ಬೋದಾ? ಸ್ವಲ್ಪ ನಿಮ್ಮ ಮೇಲೆ ಇರುವ UPSC brain ಅಧಿಕಾರಿಗಳನ್ನ ಕೂರಿಸ್ಕೊಂಡು AC ರೂಮಲ್ಲಿ ಮಾಡಬೇಡಿ ಸಭೆ, ಇಲ್ಲೆಲ್ಲಾರು ಕುರ್ಚಿ ಮೇಜ್ ಹಾಕೊಂಡು ಮಾಡಿ. ಯಾಕೆಂದ್ರೆ ಪ್ರಾಕ್ಟಿಕಲ್ ಇಲ್ಲ ಅವು ಯಾರು. ಈ ಆನೆಗಳು ಎಷ್ಟು ಸಂಖ್ಯೆಯಲ್ಲಿ ನಮ್ಮ ಮೂರು ತಾಲೂಕುಗಳಲ್ಲಿ, ನಾನು ಹೊರಗಡೆ ಹೇಳ್ತಾ ಇಲ್ಲ, ನಮ್ಮ ಮೂರು ತಾಲೂಕಲ್ಲಿ ಜನ ಇರುವ ಜಾಗಗಳಲ್ಲಿ ಎಷ್ಟು ಆನೆ ಇದೆ? ನಾನು ನಿನ್ನೆ ಕೇಳಿದಂಗೆ 4-5 ಆನೆ ನನ್ನ ಕಿವಿಗೆ ಬಿದ್ದಿದೆ, ನನ್ನ ಕಿವಿಗೆ ಬಿದ್ದಿದೆ. ಎಷ್ಟು ಆನೆ ಬಂದಿದೆ ಮತ್ತು ನಿಮಗೆ ಎಲ್ಲಿಂದ ಬಂದಿದೆ ಅಂತಾನು ನೀವೇ ಕಂಡುಹಿಡಿಬೇಕು. ಎಲ್ಲಿಂದ ಬಂದಿದೆ, ಈ ಆನೆಗಳನ್ನ ಎಲ್ಲಿಗೆ ಶಿಫ್ಟ್ ಮಾಡಬಹುದು? ನಮ್ಮ ಸಂಸದರು ಕೋಟ ಶ್ರೀನಿವಾಸ್ ಪೂಜಾರಿ ಅವರು ರಾಜ್ಯದ ಅರಣ್ಯ ಮಂತ್ರಿಗಳಿಗೂ ಹೇಳಿದ್ದಾರೆ, ರಾಜ್ಯದ ಅರಣ್ಯ ಮಂತ್ರಿಗಳಿಗೂ ಹೇಳಿದ್ದಾರೆ. ನಾವೊಂದು 2-3 ಸಾವಿರ ಎಕರೆ ನೀವು ಎಲ್ಲ ಈಗ ಪಾರ್ಕ್ ಮಾಡಿದೀವಿ, ಟೈಗರ್ ರಿಸರ್ವ್ ಪಾರ್ಕ್ ಈ ತರ ಎಲ್ಲ ಮಾಡಿದೀವಿ. ಮಾಡೋದಕ್ಕೆ ನೀವೇನಾದ್ರೂ ಅನುದಾನ ಬೇಕಾದ್ರೆ ನೀವು ಕೇಂದ್ರಕ್ಕೆ ಬನ್ನಿ, ನಾನು ನಿಮ್ ಜೊತೆಗೆ ನಿಲ್ತೇನೆ ಅಂತ. ಇಲ್ಲಿರೋರು, ನಾನು ಇದು ಪಾಲಿಟಿಕ್ಸ್ ನಿಮಗಲ್ಲ, ಇಲ್ಲಿರೋರು ನಮ್ಮ ಕಾಂಗ್ರೆಸ್ನವ್ರು ಹೇಳೋದು MP ಬರ್ಬೇಕು, MP ಬರ್ಬೇಕು ಅಂತ. ಎಂತ ತಿಳುವಳಿಕೆಯ ಕೊರತೆ ಇವರಿಗೆ ಅಂತ ಹೇಳಿದ್ರೆ, ಫಾರೆಸ್ಟ್ ಆಕ್ಟ್ 1972 ಪ್ರಕಾರ ನಮ್ಮ ವ್ಯವಸ್ಥೆನಲ್ಲಿ ಸ್ಟೇಟ್ ಏನ್ ಕೆಲಸ ಮಾಡಬೇಕು, ಸೆಂಟ್ರಲ್ ಗೌರ್ಮೆಂಟ್ ಏನ್ ಕೆಲಸ ಮಾಡಬೇಕು ಅಂತಿದೆ. ಫಾರೆಸ್ಟ್ ಆಕ್ಟ್ 1972 ಪ್ರಕಾರ ಈ ವನ್ಯಜೀವಿಗಳ ನಿರ್ವಹಣೆ 100ಕ್ಕೆ 100 ರಾಜ್ಯ ಸರ್ಕಾರದ್ದೇ ಸಬ್ಜೆಕ್ಟ್, ರಾಜ್ಯ ಸರ್ಕಾರದ್ದೇ ಸಬ್ಜೆಕ್ಟ್ ಇದು. DFO ನೀವು ತಪ್ಪಿದ್ರೆ ಕ್ಲಾರಿಫೈ ಮಾಡಿ. ಆದ್ರೆ ಫಾರೆಸ್ಟಿಗೆ ಸಂಬಂಧಪಟ್ಟ ಹಾಗೆ ಪಾಲಿಸಿಗಳನ್ನ, ಮಾರ್ಗಸೂಚಿಗಳನ್ನ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರದ್ದು ಒಂದು ಪಾತ್ರ ಇದೆ. ಹಂಗಾಗಿ ನಮ್ಮ ಪ್ರಶ್ನೆ, ನೀವು ಆನೆ ಸೈಟಿಂಗ್ ಆದಾಗ ನಮ್ಮ ಮೂರು ತಾಲೂಕುಗಳಲ್ಲಿ ತಕ್ಷಣ ನಿಮ್ಮ ಇಲಾಖೆಗೆ ತಿಳಿಸೋದಕ್ಕೊಂದು ಹೆಲ್ಪ್ ಲೈನ್ ತೆಗೀರಿ. ಈ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತ ಮಾಡಿದೀರಿ. ಪಾಪ ಅವ್ರ ಊರಲ್ಲಿ SLC PUC ಮಾಡಿ ಕೆಲಸ ಇಲ್ದವ್ರನ್ನ ಇವ್ರು ಕರ್ಕೊಂಡೋಗಿ ಟಿ ಶರ್ಟ್ ಹಾಕಿಸಿ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂದ್ರೆ ನಿಮ್ಮ ಇಲಾಖೆನಲ್ಲಿ ಏನ್ ವ್ಯವಸ್ಥೆ ಇದೆ? ಏನ್ ವ್ಯವಸ್ಥೆ ಇದೆ? ಈಗ ಮೈಸೂರು ಚಾಮರಾಜನಗರ ಕಡೆ ಚಿರತೆ ದಾಳಿ ಆಗ್ತಾ ಇದೆ, ನಮ್ಮಲ್ಲಿ ಕಾಡಾನೆ ದಾಳಿ ಆಗ್ತಾ ಇದೆ, ನಮ್ಮಲ್ಲಿ ಕಾಡು ಕೋಣಗಳು ಈಗ ಮನುಷ್ಯರಿಗಲ್ದೇ ಇದ್ರೆ ತೋಟಗಳ ಮೇಲೆ ದಾಳಿ ಆಗ್ತಾ ಇದೆ. ನಿಮ್ಮ ಹತ್ರ ಇಲಾಖೆಯಾಗ ಒಂದು ಪ್ಲಾನ್ ಆಫ್ ಆಕ್ಷನ್ ಬೇಕಲ್ಲ, ನಿಮ್ಮ ಹತ್ರ ಯಾರೋ ಎಕ್ಸ್ಪರ್ಟೈಸ್ ಇರೋರು ಬೇಕಲ್ಲ. ಈಗ ಕಾಡಲ್ಲಿರುವ ಆನೆಯನ್ನ ಹಿಡಿಯಕ್ ನೀವು ಹೆಂಗ್ ಕುಮ್ಕಿ ಆನೆ ತರ್ತೀರಿ, ಆತರ ನಿಮ್ಮ ಹತ್ರ ಒಂದು ಪ್ಲಾನ್ ಆಫ್ ಆಕ್ಷನ್ ಬೇಕಲ್ಲ, ಇದಕ್ಕೆ ಏನ್ ಮಾಡ್ಬೋದು ಅಂತ. ಎಷ್ಟು ದಿನ ಹಿಂಗೆ ಕೈ ಕಟ್ಟಿ ನಿಲ್ಲಕ್ಕಾಗುತ್ತೆ? ಎಷ್ಟು ದಿನ ಆನ್ಸರ್ಲೆಸ್ ಆಗಿ ನಿಂತ್ಕೋತೀರಿ? ನಾವು ಇಂಡಿವಿಜುವಲ್ ಆಗಿ ನೀವು DFO ನಿಮ್ಮ ಕ್ಯಾಡರ್ನ ಕಾರಣಕ್ಕೆ ಹೋಗಿ ಆನೆ ನೀವು ಹೋದ್ರೆ ಆನೆ ಓಡಲ್ಲ, ನಮ್ಗೆ ಗೊತ್ತಿದೆ. ಆದ್ರೆ ನೀವು ಇಲಾಖೆಯ ಒಳಗಿರುವ ಒಬ್ಬ ಜವಾಬ್ದಾರಿಯುತ ಅಧಿಕಾರಿಯಾಗಿ, ಬಹಳ ಮೇಲ್ಮಟ್ಟದ ಅಧಿಕಾರಿಯಾಗಿ ನೀವು ಇದನ್ನ ಕ್ಯಾರಿ ಮಾಡಬೇಕು. ಇದನ್ನೇ ಹೇಳಿದ್ ನಾನು. ಅವ್ರಿಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ನೀವು ನಿಮ್ CCF ಬಂದ್ರೆ ನಿಮ್ ಪ್ರಿನ್ಸಿಪಲ್ ಸೆಕ್ರೆಟರಿ, ನಿಮ್ಮ ಅರಣ್ಯ ಸಚಿವರನ್ನು ಸೇರಿ ನಮ್ಮವರೇ ಅಕ್ಕಂದ್ರೆ ಎಲ್ಲಾರು ಒಂದು ಗುಡಿಸ್ಲಾಕ್ ಕೊಡ್ತಾರೆ, ಒಂದು 15 ದಿನ ಆ ಜಾಗದಲ್ಲಿ ಬದುಕಿ ನಿಮಗೆ ಅದರ ಪ್ರಾಕ್ಟಿಕಲ್ ಆಗಿರುವಂತ ಅನುಭವ ಆಗ್ಲಿ. ಆದ್ಮೇಲೆ ನಿಮಗೆ ಈ ಸಮಸ್ಯೆಯನ್ನ ಬಗೆಹರಿಸಬೇಕಾದಂತ ಅರ್ಜೆನ್ಸಿ ಏನು ಅಂತ ಗೊತ್ತಾಗುತ್ತೆ. ಹಾಗಾಗಿ ನಾವು ಒಂದು ಕೇಳಿದೀವಿ, ನಮ್ದೊಂದು ತೀರ್ಮಾನ ಇದೆ. ವೇಣುವಣ್ಣ ತಪ್ಪಿದ್ರೆ ಸರಿ ಮಾಡಿ ಅರುಣಣ್ಣ. ಸರ್ಕಾರ ಮತ್ತು ಜಿಲ್ಲಾಡಳಿತ ರಿಹ್ಯಾಬಿಟೇಷನ್ಗೆ ಕುರಿತ ಹಾಗೆ ಇಲ್ಲಿಯ 500ಕ್ಕೂ ಹೆಚ್ಚು ಕುಟುಂಬಗಳು, ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರು ಇಲ್ಲ ಸರ್. ಒಂದ್ ಕಡೆ ಪ್ರಾಣಿಗಳ ಕಾಟ, ಅವ್ರಿಗೆ ಹೊರ ಜಗತ್ತಿನ ಬಿಸಿಲು ಬೀಳಲ್ಲ ಪಾಪ ಬಹಳ ಜನಕ್ಕೆ. ಅವ್ರಿಗೆ ಕೊಡ ಕಾಂಪನ್ಸೇಷನ್ನು 3 ಕಾಸು ಡಿಸೈಡ್ ಆಗಿರೋದ್ರಲ್ಲಿ ಅವ್ರು ಹೋಗಿ ಬದುಕಕ್ಕೂ ಆಗಲ್ಲ. ಹೋಗ್ಲಿ ಅದನ್ನಾರು ಕೊಡ್ತಾರ ಇವ್ರು ಅಂದ್ರೆ ಅದನ್ನು ಕೊಡಲ್ಲ. ಪಾಪ ಅವ್ರಿಗೆ ಪೇಪರ್ ಬಂದ್ರು ಓದ್ತಾರೆ, ಬೆಂಗಳೂರಲ್ಲಿ ಟನಲ್ ರೋಡ್ಗೆ 1 ಕಿಲೋಮೀಟರ್ಗೆ 1800 ರೂಪಾಯಿ, 1800 ಕೋಟಿ ಖರ್ಚು ಮಾಡ್ತಾರೆ ಅಂತ. ಆ ಕಸಾಯ ತುಂಬಾ ಮೆಷಿನ್ಗೆ ಸಬ್ಜೆಕ್ಟ್ ಅಲ್ಲ. ಇವತ್ತು ಪ್ರಪಂಚ ಬಹಳ ಟ್ರಾನ್ಸ್ಪರೆಂಟ್ ಆಗಿದೆ. ಎಲ್ಲೋ ಶೀರ್ಲು ತುದಿಯಲ್ಲಿರೋವನಿಗೆ ಡೆಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಏನ್ ನಡೆಯುತ್ತೆ ಅನ್ನೋದು ಗೊತ್ತಾಗುತ್ತೆ. ಈ ದರಿದ್ರ ಸರ್ಕಾರ ಬೆಂಗಳೂರಲ್ಲಿ BBMP ಕಸ ಎತ್ಕೊಂಡು ಮೆಷಿನ್ನಿಗೆ ಆ ಮೆಷಿನ್ ಬೆಲೆ.